bear ಪರ್ರೆ ಬಲ್ಲಿಗೆ ಅವು ಹೆಲ್ತ್ಗೆ ಎಡ್ಡೆ ಅತ್ತಿಗೆ. ಐಕ್ ದಾಯ್ತ ಪನ್ಪರಿ?
ಏರುವನ್ನೆ ಹೆಲ್ತ್ ಗೆಡ್ಡೆ.
ಹೆಲ್ತ್ ಗೆಡ್ಡೆನಾ? ಏರ್ ಬನ್ನಿ.
ಹ್ಞೂ.
ಏರ್ ಪನ್ನೀರಿಗೆ?
ಕಿಸೆ ಕೆಡ್ಡೆ ತತ್ತಿ.
ಕಿಸೆ ಕೆಡ್ಡೆ ಅತ್ತಲ್ಲ, ಹೆಲ್ತ್ ಗೆಡ್ಡೆನಾ?
ಹೆಲ್ತ್ ಗೆಡ್ಡೆ.
ತುಲೆ ಬಂಜಿ ತುಲೆ ಏತು ಬೈದನ್ ತುಲೆ ಬಂಜಿ bear ಬರ್ದು <laughs> ಐಕ್ ಪನ್ಪುನೆ ಪರ್ರೆ ಬಲ್ಲಿ. ಕೋಇನ್ಸಿಡೆಂಟ್ಲಿ ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಪಾರ್ತತೆ. ಆ ಹಾ ಹಾ ಏರ್ರದೆ ತೋನುಜರಿ ನಮ್ಮ ಮಾಲೇನು. <laughs>
ಇನ್ನವೇ ಅಯ್ಯತ್ತ ಕೊಡ್ತೀನಿ.
ಹ್ಮ್ ಹಾಯ್ ನಮಸ್ತೆ ಮಾತೆರೆಗೆಲ್ಲ. ಮಸ್ತ್ ದಿನ ಆಯಕ ತೋಟಡ್ ಪಿರ ವ್ಲಾಗ್ ಮಂತೊಂದಿಲ್ಲೆ. ಬರ್ಡೇದನೆ ವ್ಲಾಗ್ ಪಾಡೊಂದಿತ್ತೆ ಎನ್ನ ಕಂಡನಿದೊಲ್ಲೆ ಇರ್ತಲೆ. ಸೊ ಎಂಗ್ಲ ಪಂತಿಗೆ ಬೈದ ನಿಕಲ್ ಫಸ್ಟ್ ಜನ ಪಂಡರ್ ಎಂಕಲಂಚಿ ಪಜೀರನ್ ಪನ್ಪುನೊಂದು ಆಂಡ ಮುಲ್ಪ ಜಾಸ್ತಿ ಎಂಕ್ಲ ಪಂತಿಂದೆ ಪನ್ಪುನು. ಸೊ ಬಲೆ ಇನ್ನಿತ ವ್ಲಾಗ್ ಶುರು ಮನ್ಪುಗ. They ಓ ಕಣ್ಣನಿ ಯಾರ ಬಲೆ ಇರೇಗೋಸ್ಕರ ತುಳುಟು ವ್ಲಾಗ್ ಅಂತಂದ್ರಲ್ಲೇ. ಬಲೆ ಬಲೆ ಇಂಚಿ ಬಲೆ. ಆಯ್ತು ಗೊತ್ತುಂಡಾ ಮುರಾನಿದ ಬಿಯರ್ದ ಬಿಯರ್ದ ಅಂದಿತ್ತುನತ ವ್ಲಾಗ್ ಮಸ್ತ್ ಪೋತುಂಡು.
ಮರ್ಯಾದೆ ಪೂಜೆ. ಹ್ಞೂ. ಏಕೆ?
ಕೆಲವುದಕ್ಲು ಪೂರ ಇರೆಗ್ ಪಂತೇರು bear ಪರ್ರೆ ಬಲ್ಲಿಗೆ ಅವು ಹೆಲ್ತ್ ಗೆಡ್ಡೆ ಅತ್ತಿಗೆ. ಐಕ್ ದಾಯ್ತ ಪನ್ಪರಿ?
ಏರುವನ್ನೆ ಹೆಲ್ತ್ ಗೆಡ್ಡೆ.
ಹೆಲ್ತ್ ಗೆಡ್ಡೆನಾ? ಏರ್ ಬನ್ನಿ.
ಹ್ಞೂ.
ಏರ್ ಪನ್ನಿ ಇರೆಗೇರ್?
ಕಿಸೆ ಕೆಡ್ಡೆ ತತ್ತಿ.
ಕಿಸೆ ಕೆಡ್ಡೆ ಅತ್ತಲ್ಲ, ಹೆಲ್ತ್ ಗೆಡ್ಡೆನಾ?
ಹೆಲ್ತ್ ಗೆಡ್ಡೆ.
ಏರ್ ಪನ್ನಿ ಹೆಲ್ತ್ ಗೆಡ್ಡೆ ಪಂಡದು?
ಯಾ ಬನ್ನಿ.
ತುಕ ಏರಾಣ ಮುಲ್ಪ ಲಾಗ್ ತಗೊಂಡಿತ್ತಾರಂಡ bear ಹೆಲ್ತ್ಗೆ ಎಡ್ಡೆನಾ comment ಅಲ್ಪಲವೇ. ಏತ್ ಪಂಡಲ್ ಕೇಂಜೇರ್ bear ಹರ್ಪೇರ್. ಹ್ಮ್
ಎತ್ತು ಕೊರ್ಪುನಾಗ್ಲಿಕ್ಕೆ ಬರ್ಪುಂಡು.
<laughs> ಯಾವ್ದ ತರುಜಿ
ಬಂಜಿ ಹೋಯ್ತು ಹೋಯ್ತು ಬುಡಿನುಲ್ಲ.
ಒಂಜಿ ಹೋಯ್ತು ಹೋಯ್ತು ಬಡಿ ನಿಂಗೆ ಯಾರಿಗೆ ಬಂಜಿ ಒಯ್ದುಂತಲ್ಲ. bear ಪರ್ನ ಬಂಜಿ ಬರ್ಪುಂಡು ಗೈಸ್, ಬಂಜಿ ಬರ್ಪುಂಡು bear ಪರೋರ್ಚವೆ.
bear ಪರನಕ್ಲೆಲ್ಲ.
ಏರ್ ಮಾತ bear ಪರಂದುಲ್ಲ ಇಮಿಡಿಯೇಟ್ ಅದು ಕ್ವಿಟ್ ಮನ್ಪುಲೆ. <laughs> bear ಪಂಡ ಬಂಜಿ ಬರ್ಪುಂಡು. ಅದೇ ತುಲೆ ಬಂಜಿ ತುಲೆ ಏತು ಬೈದಂತುಲೆ ಬಂಜಿ bear ಪರ್ದು <laughs> ಐಕ್ ಪನ್ಪುನೆ ಪರ್ರೆ ಬಲ್ಲಿ.
ಪೇರ್ ಪಡ್ಜಿನೆಲ್ಲ ಬರ್ಪುಂಡು ಬಂಜಿ. ಪರೋಡು ಪರೋಡು.
ಪರ್ರೆ ಅಲ್ಲಿ ಅವೇ ಡೆತ್.
ಪೊಕ್ಕಡೆನೆ ಪರೋಡು ಚೇರ್ಲ.
ಹಾ ಪರೊರ್ಚಿ ಅಲ್ಲ ಅಂದ್ ಈರ್ ಮೋಟಿವೇಟ್ ಕೊರ್ಪುಂಡ ಪರ್ಲೆ ನಡದು.
ಪರೋಡು ಚೇರ್ಲ.
ಈರ್ ಪರ್ನಲ ಮಲ್ಲಜಿ ನಾನೊರಿ ಪರ್ರೆ ಅಲ್ಲಿ ನೋಡು ಗೊತ್ತುಂಡ.
ಪೊಕ್ಕಡೆ ಏನಾನ ಏನಾನ ಪತ್ತೊಂದು ಬೇರ್ನೆಲ್ಲ ಅಂಜಿ ಬರ್ತದೆ.
ಆ
ಏನಾನ ಪತ್ತೊಂದು ಬೇರ್ ಪರ್ಲೆ ಬರ್ಲೆ ಅಂಡದು.
ಈರೆಂದಾಯ ಪತ್ತೊಂದು ತುಲೆ ರಡ್ಡ್ ಜನಲ ಕತ್ತಿ ಬತ್ತದು ಪಜಿರ್ ಕೊಯ್ಯರ ಬೈದ ಬೊಕ ಕಂಡನಿ ಸಮಾಚಾರ ದಾದ ಪಾತೆರ್ಲೆ ಮಾರೆ ಇಂಕೊಂಜಿ ಕಂಟೆಂಟ್ ಆಪುಂಡು.
ಒಕ್ಕಲಜ್ಜಿ ದಾದ ಪಾತ್ರೆ ಪಂಚ ಮುಲ್ಪುದ.
ಉಮಿಲ್ ತುಚ್ಚವೊಂದುಲ್ಲೆರ್ ಮುಲ್ಪ. ತುಕ ಬೊಕ್ಕ ವ್ಲಾಗ್ ಕಂಟಿನ್ಯೂ ಮನ್ಪೆ. ಕನ್ನಡ ಎಲ್ಲ ವ್ಲಾಗ್ ಆತಿಜಿ ಅವಡತಿ. ಕೆಲವೊಂಜಿ ಪರ್ಚೇಸ್ ಮಂತದೆ ಮೀಶೋಡ್ದು, ಅವೇ ನೀನಿ ಅನ್ಬಾಕ್ಸಿಂಗ್ ಮನ್ಪೆ. ಕನ್ನಡ ವ್ಲಾಗ್ ಅವು ಬರ್ಪುಂಡು ತುಲೆ. ಬೊಕ್ಕ ವ್ಲಾಗ್ ಕಂಟಿನ್ಯೂ ಮನ್ಪೆ. ಬಾಯ್. ಅಮ್ಮೆರ್ಲ ಮಗಲ್ಲ ಪೋವೊಂದುಲ್ಲೆರ್. ಅಕ್ಲ ಬೇರೆ ಈ ನಾಯ್ದಲಕ ಪೋಂದುಲ್ಲೆ.
ನಾಯಿದೆಲ್ಲ ಕತ್ತೆ ನಾಯಿ.
ಆ ನಾಯಿ ಆ ಆನತ್ತು ಇರೆ. ಹಾ, ಪಕ್ಕ ಕೃಷಿಕೆ ತುಲೆ ಇಲ್ಲಡಿಂಚೆಪ್ಪೇರು ಗಣೇಶರು.
ಟಿಕೆಟ್ ನಮ್ಮದಲ್ಲ ಕುಸ್ತಿ.
ಪಿದೈ ಪೋನಾಗ ಪಾಶ್
I
ತುಲೆ ಕ್ರಾಕ್ಸ್ ಬಾರ್ದು ತೋಟ
ಕೈ ಏತ್ ಪನ್ಪ ಮಾರ್ರೆ.
ತೋಟ ವಾ ವಸ್ತೆ ಮಾರ್ರೆ. ಮಸ್ತ್ ಜನಕ್ಕೆ ಏನೊಂದುಲ್ಲೇರು ದಾದ ಪಂಡ ಇದು ದಾಯ್ತ ಬೇಲೆ ಅನ್ಪುನೆ.
ಹ್ಮ್
ಅವು ಪಂಡ ತುಳು ಲಾಗರ್ಸ್ ನಕ್ಲೆ ಗೊತ್ತಿಜ್ಜಿ, ಪಂಡ ತುಳು ವ್ಯೂವರ್ಸ್ ನಕ್ಲೆ ಗೊತ್ತಿಜ್ಜಿ. ಕನ್ನಡದ ಆಲ್ರೆಡಿ ಪಂತನತ ಇದು ದಾಯ್ತ ಬೇಲೆ ಮನ್ಪುನ ಬೊಕ್ಕ ಇಂಚಿನ ದಾದ ಕಲ್ತದಾರ ಅಂದ್ ಪೂರ comment ಬರೋದುಂಡು.
ಏನು ಬೇಲೆ ತಿರ್ಗಾವಣೆ ಗಾಡಿ ತಿರ್ಗಾವಣೆ
<laughs> ಆರು ಗೌರ್ಮೆಂಟ್ ಎಂಚಿನವು ಎಂಚಿನ ಅನ್ಪುನೈಕ್ ಆರೋಗ್ಯ
ಗಾಡಿ ತಿರ್ಗಾವಣೆ ಸ್ಟೇರಿಂಗ್ ತಿರ್ಗಾವಣೆ ಹೆಲ್ತ್ ಆಫೀಸ್.
ಹೆಲ್ತ್ ಆಫೀಸರ್ಡ್ ಡ್ರೈವರ್ ಆದುಲ್ಲೇರು. ಅವಲ ಬೊಕ್ಕ ತಿಲೆ ತೋಜಿನತೆ ಕೃಷಿ ಪಕ್ಕಾ ಕೃಷಿಕ ಎನ್ನ ಕಂಡನಿ.
ನಿನ್ನ ಕಂಡ ನೀ ಪುಗಾರಡ
ಆರು ಪನ್ಪುಡಿ ನಿನ್ನ ಕಂಡನಿ ನೀಯೇ ಪುಗಾರಡತ್ತಿಗೆ ಅತ್ತ ಎಂಕದಾನೆ ಎಂದುವಾ. ಹಾ ಎನ್ನ ಕಂಡನಿ ಕೃಷಿಕ ಪನ್ಯಾರ ಎಂಕಲ ಒಂಜಿ ಖುಷಿ ಅಪ್ಪ. ಏನ್ ಮದ್ನಾರೆ ಕಾರಣ ಕೃಷಿಕ ಅಂದಂಡದೆ ಗೊತ್ತು ಜೇರೆಗ್ಲ. ಆಕ್ಚುಲಿ ದಾದ ಗೊತ್ತುಂಡೆ ಎಂಕ್ ಇಂದು ಮಾತೆರೆಗ್ಲ ಇತ್ತೆ ಒಂಜಿ ಪಿ ಯು ಸಿ ಆನಗನೆ ಪೊದು ಬರ್ರೆ ಸ್ಟಾರ್ಟ್ ಆಪುನತ ಅಪಗ ಪೂರ ಬತ್ತುಂಡು ಈ ಫಾರಿನ್ದ ಐತನೆತ್ತ ಉಂತ್ಲೆ ಫಾರಿನ್ದ ಐತನೆತ್ತ ಅಂದ್ ಪೂರ ಬತ್ತುಂಡು ಪ್ರಪೋಸಲ್.
ನಿಕ್ ಎಲ್ಲಿಯ ನಿಕ್ ಅತ್ ನಿಕ್ ಪನ್ಪಣಿ ಓ ಪನ್ಪಣಿ ಅತ್
ಯಾನಪ್ಪ ಪಂಡಿನಿ ಕೃಷಿ ಉಂಡ ಅಂದ್ ದಾಯ ಗೊತ್ತುಂಡೆ ಬಿಸ್ನೆಸ್ ಲಾಸ್ ಅವು ಬೊಕ್ಕ ಎಂಚಿನ ಜಾಬ್ ಏಪ ಅಂದ್ ಕನ್ಫರ್ಮ್ ಅಪ್ಪ ಅಂದ್ ಏಪ ಪೋಂಡ್ ಪೋಪುಂಡು ಪಂಡ್ರೆ ಅಪ್ಪುಜಿ. ಆಂಡ ಕೃಷಿ ಅಂದ್ ಪನ್ಪುನುಂಡತೆ ನಮಕೊಂಜಿ ಜಾಗೆ ಇತ್ತು ಅಂದಾಂಡ ಕೃಷಿ ಉಂಡುಂದಾಂಡ ಓಲ್ಲ ಕೈ ಬತ್ತುಂಡು ನಮಕ್. ಐಕ್ ಎಂಕ್ ಒಟ್ಟರಾಸಿ ಎಂಕ್ ಕೃಷಿ ಇಪ್ಪೊಡು ಉಂದು ಅವು ಏತ್ ದಾನಿತ ದಾನೆತ್ತು ಒಂಜಿ ಚೂರು ಆಂಡಲ ಕೃಷಿ ಇಪ್ಪೊಡು. ಅಂಚಿನ ಆನ್ ತಿಕ್ಕೊಡು ನೆಂತೊಂದಿತ್ತೆ ಅಂಚಿನ ಆನ್ ತಿಕ್ಕಂಡು ಲವ್ ಮ್ಯಾರೇಜ್ ಆಂಡಲ ಎಂಕ್ ಎನ್ನಿಲಕ ಆನ್ ತಿಕ್ಕಣ ಎಂಕ್.
ಏರೆ ಬೋರ್ಡು
ಹ್ಮ್ ದಾಯ್ತ ಇರ್ ಬನ್ನ
ದಾಯ್ತ ಪಣಂತ ಪ್ರಪೋಸಲ್ ತನ ಪಗಲು ಅಂತ.
ಹಾ ಇರ ನಂಜಿಕೆ ರತ್ತಂಡು ದಾಯ್ತ ಗೊತ್ತುಂಡ ನಮ್ಮ ಲವ್ ವಿಷಯ ಅಪ್ಪ ಗೊತ್ತಿಜ್ಜಂಡು ಇಲ್ಲಲ್ಲ ಪಂಟಾಯನು ಇಲ್ಲಲ್ಲ ಲವ್ ವಿಷಯ ಗೊತ್ತಿಜ್ಜಂಡು.
ಐನು ದೆಪ್ಪೊಚಿಲ್ಲ ತೋಚಿದೆ.
ಅಪ್ಪಗ ಯಾನ್ ಇರಡ ಪಣದಿತ್ತ ಎಂಕ್ ಇಂಚ ಪೊದು ಬತ್ತಂಡು ಪ್ರಪೋಸಲ್ ಬತ್ತನಂದು ಅವಾಗ ಇರ್ಗದಾಯ್ತಾ ಖುಷಿ ಅಂದ ದಾಯ ಖುಷಿ ಐನಿ ಹೊರ ಪೋಯ್ದ್ರಡು ನಂಡುದ ಲೇ ಹೆಂಗ್ ಬೋಡಿತ್ತನ ಎನ್ನ ಮೋನೆಗೆ ಯಾನೆ ಹಾಕೊಲ್ನ ಕಾಣು.
ಖುಷಿ ಖುಷಿ ಅಂಡು ಹೊರ ಬೊಯ್ದ್ರ ಹೊರ ಬೊಯ್ದ್ರಾಡು ಏರೆಗಾವು ಕಿರಿಕಿರಿ ಬೊಕ ಬುಲಿಪುಣ ಅದ ಸೀನಿಚ್ಚಿ.
ಹಾಂ, ಬುಲಿಪುನ ಒಳಸಿನ ಇಜ್ಜಾಂಡ ಆಂಡ ಒಂಜಿ ಇರೆ ಗ್ಯಾರಂಟಿ ಇಜ್ಜಾನೆ ಅನ್ ಪಾನ ಒತ್ತೊನ ಅಂದ್ ಇಜ್ಜಾಂಡ
ಅವು ಮತ್ತೆ ಸದಾಯ್ತು. ಚೂರು ಒಂದು ಮುಡೇಲ್ ಹೊಲ.
ಮುದ್ದೇಲ್ಡ್ ಎಂಚಿನ ಪಲ್ನೆ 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 ಸತ್ಯ ಪಲ್ನೆ ಸತ್ಯ ಅಡ್ಗೆ ಅನ್ನೋದಿಲ್ಲ ಪಲ್ನೆ ಸತ್ಯ ಅಡ್ಗೆ ಅನ್ನೆ ಪಲ್ನೆ ಮರತು ನತಿತೆ ಪಲ್ನೆ ಎಂಕೊತ್ತುಜಿ ಪಂಡುಜಿನ ಬುಡ್ಪುಜಿ ಎಂಕ್ ಪ್ರಪೋಸಲ್ ಬರ್ನಾಗ ಇರೆಗೆ ಎಂಚಿನ ಅವನಿತ್ತಂಡು.
ಅವೇ ಆತೆ ಮುಖದಾಯ್ತ. ಅವು ಅಪ್ಪಗತ ಎಂಗದ ಮರತದನು. ಅವು ಅಪ್ಪಗದ ಮರತದನು. ದಾಯ್ತವ ದಾಯ್ತವ ನೋಡಿ. ಆಪುಂಡ ಇಜ್ಜ ಆಪುಂಡ ಇಜ್ಜ ಆತ ರಿಸಲ್ಟ್ ಇಂಚಿನ ಆಪುಂಡು.
ಹ್ಞೂ ಹ್ಞೂ ಹಾಂ ಬಲ ಒತ್ತೋನು ಅಲ್ಲ ಕೈಗೊರ್ಪಲ ಅಂಚ ಪುರ ಅವನಿತ್ತಂಡ.
ಒತ್ತೊಂಬಲ ಪಾಸ್ ಆಪುಂಡ ಫೈಲ್ ಆಪುಂಡ.
ಹಾಂ, ಧೈರ್ಯ ಇತ್ತಂಡ ನಮಿತ್ತು.
ಹ್ಞೂ ಚೂರು ಇತ್ತಂದ್ರೆ ಚೂರು ಇತ್ತು ಬನ್ನೆ
ಆ ಅಂಚ ಮಸ್ತ್ ಇಜ್ಜಂಡ ನೆನ್ನ ಮಗಲ್ ತುಲೆ ಮೂಲು ಎಂಕಲ್ ಬಾ ಕಂಡನಿ ಬೊಡೆದಿ ಬಾಲೆ ಇಡೆಗ್ ಮಿತ್ತ ಗುಡ್ಡೆಡ್ ಬತ್ತುಕುಲು ಓಂದ ಬೇರೆ ಕೈಲು ಪೂರ ಕಡ್ಪೆರುಂಡಿಗೆ ಅಂಚಾದ್ ಇಜ್ಜ ಎನ್ನಕ್ ಜುಟ್ಟು ಹೋಯ್ತೊಂದುಲ್ಲ ನಮ್ಮ ಮಗಲ್ ತುಲೆ ಅಲ್ಲಿ ಅಲ್ಲಿ ಅಲ್ಲಿ.
ಚೂರು ಓಟು ಕೈಲಿ ಇಜ್ಜಲ್
ಓ ಕಂಡನಿ ತುಲೆ ನಮ್ಮ ಕೋಇನ್ಸಿಡೆಂಟ್ಲಿ ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಪಾಡ್ತತೆ.
ಕೋಯಿನ್ಸಿಡೆಂಟ್
ಆ ಹಾ ಹಾ ಏರ್ರದೆ ತೋನುಜರಿ ನಮ್ಮ ಮಾಲೇನು.
ಇನ್ನವೇ ಅಯ್ಯತ್ತ ಕೊಡ್ತೀನಿ ಬಾವಿ ಕೊಡ್ತೀನಿ.
ಹ್ಮ್ ಬಾವೆ ಅರ್ನ ಬಾವೆ ಮದಿಮೆಗೆ ಪಾಡ್ದು ಮಾಲೆ ಅವು ಅವು ಕೆಕ್ಕಲ್ಡೆ ಎಪ್ಪುನೆ ಅರ್ನ ಬೊಕ್ಕೊಂಜಿ ಮಾಲೆ ಪಾಡ್ನಲ್ಲ ಒಂದೊಂಜಿ ಕೆಕ್ಕಲ್ಡೆ ಅರೆಗೆ ಆತ ಇಷ್ಟ ಬಾವೆ ಬಂಡ ಅದೇ
ಅತ್ತಿ
ಲಚ್ಚು ಏಯ್ ಮಗ
ಅವಳಿಗೆ ಎಂತ ಕೊಡುತ್ತೀ? ದಾಯ್ತದಿ ಬಾಯಿ ದಾಯ್ತ ಹೊಡಿಯದಿ ಕಲ್ಲು ಮೀನು ಬಾಡಿ ಅಂತ ಎನ್ನ ಕೈ ತುಂದುಂಡು.
ಲಚ್ಚು ಕಲ್ಲು ಅಡಿಯಲ್ಲ ಅಂತ ದೆಪ್ಪುಲಿ ಎನ್ನ ಮಗ್ಗಲೆನ್ ಪೀದೇಲೆ ತೊಂದತ್ತು ನಂದು ಎಂದೆ ಸಮಸ್ಯೆ ಬಾಯಿಗೆ ಪೂರ ಕಲ್ಲು ವಾಡೊಂದು ತೋಂದು ಪೊಡಾಪುಂಡು ಇತ್ತೆ ಮುಲು ಪೂರ ಜನ ಬರೋದಿಲ್ಲ ಅಂಚೆ ಮುಲ್ತ ಲಕ್ಕಿಯ ತುಕ ಅಂಚಿ ಪೋದು ಬ್ಲಾ ಕಂಟಿನ್ಯೂ ಅನ್ಪ. ಗೈಸ್ ದಾದ ಗೊತ್ತುಂಡೆ ಕಡೆಯಾನು ತೋಟಡ್ ಬೂರ್ನಿ ಗುಂಡಿಗೆ ಬಿರ್ ತೆಲ್ತೋನುಲ್ಲೇರತ್ತಂದೆ ಲಕ್ಕಾರ ಪೇರ ಇತ್ತೆ ಈರ್ ಬೂರ್ನ ಯಾನ್ ತೆಲಿಪಟ್ಟಿಗೆ ಉಂಡು ತೊಳಿ ಈರ್ ಬೂರೊಚ್ಚಿ ನನ್ನ ಬಾಲೆ ಉಳ್ಳಲ್ ವಾ ತೆಲಿಪಟ್ಟಿಗೆ ಲಕ್ಕ ಉಜೇರ್ ಮಾರ್ರೆ. ಓ ಊರಿಯನ ಬೊಡೆದಿಡ ಒಂಜಿ ಕ್ಯಾರೇಜಿಯ ಇಪ್ಪುನ ಒಂಜಿ ಬೊಡೆದಿ ಅದಕ್ಕೇನು ಪೂರೆರಗ್ಲೇತು ನಾಲ್ ನಾಲ್ ಉಂಡಗೆ they they ಹೊರ ತೂಲೆಗೆ. ಓ ಓ ಓ ಓ ಓ
ಎಲ್ಲ ಕೆಂಪಂಜಿ ಕಮ್ಮಿ ಆಯ್ತ ಮಾಡ
ಹ್ಮ್ ಆತಾ
ಆಯ್ನ ಮುರ ನಿಂಗೆ ಒಂದು ಪಾರ್ದಿ ಕ್ಯಾಮರಾ ಪಾರ್ದಿ ಎಲ್ಲ ಕೋಪ
ಬೇರೆ ಆ್ಯಕ್ಚುಲಿ ತೆಮ್ಮ ಮರಣಿ ಎಂಟಿ ಡಾಕ್ಟರ್ ನಡೆ ಪೋಯಿನೆ ಆರು ಕ್ಯಾಮರಾ ಪಾಡಿಯರಿಗೆ ಐಕೊಂಜಿ ಕೈಪೆದ ಅದನ್ನು ಕೊರಿಯರಿಗೆ ಪತ್ತು ಪನೊಂದುಲ್ಲೆರ್ ಒಂಜಿ ದಾಯ್ತ ಕೈಪೆದ ಕೊರ್ನೆ ಮಾರ್ರೆ. ಮೂಂಕುದ ಉಲಾಯಿಡ್ ಹಿಡ್ದು ಒಂದು ಶ್ವಾಸಕೋಶ ಮುಟ ಪಾಡುವೆರತೆ ಕ್ಯಾಮರಾ ನನ್ನ ಎಂಕ ಹಾ ಮಗ್ಗ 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 ಮಗ್ಗ.